Ma'am ಇದು ಫುಲ್ ಕಾಟನ್ ಸ್ಯಾರೀಸ್ ಮ್ಯಾಮ್.
ಹಾ.
ಇದೆಲ್ಲ ಪ್ಯೂರ್ ಕಾಟನ್ಸ್.
ಓಕೆ.
ಸೊ ತುಂಬಾ ಸಾಫ್ಟ್ ವೇರ್ ಇರುತ್ತೆ, ವೇರ್ ಮಾಡೋಕ್ಕೂ ಈಸಿ ಇರುತ್ತೆ ಮ್ಯಾಮ್.
ಹಾ. ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಕಾಟನ್ ಎಲ್ಲ?
ಕಲರ್ ಕಾಟನ್ ಎಲ್ಲ ಟೂ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಹಾ.
ಸ್ಟಾರ್ಟಿಂಗ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಫುಲ್ ಫೈವ್ ತೌಸಂಡ್ ವರೆಗೂ ಇದೆ ಮ್ಯಾಮ್.
ಓಕೆ. ಹಾ.
ಇದು ಫುಲ್ ಕಾಟನ್ ಸ್ಯಾರಿ,
ಹಾ.
plain with border, self contrast ಎಲ್ಲ ಇದೆ ಮ್ಯಾಮ್.
ಹಾ. ಹ್ಮ್ ಹ್ಮ್.
ಚಟ್ನಿ ಕಾಟನು, ಚುಂಡಿ ಕಾಟನು,
ಹಾ.
ಆ ಥರ ಬರುತ್ತೆ.
ಮಲ್ಮಲ್ ಕಾಟನ್ ಬರ್ತದೆ.
ಓಕೆ. ಮೇಡಮ್, ಅದು ಎಲ್ಲೋ ಒಂದು ತೋರಿಸಿ ಸುಮ್ಮನೆ ಹಾಗೆ.
ಇದಮ್ಮ
ಹಾ, ಮೇಲ್ಗಡೆ. ಹಾ, ಎಷ್ಟು ಚೆನ್ನಾಗಿದೆ ನೋಡಿ, ಕಾಂಟ್ರಾಸ್ಟ್ ಕಾಂಬಿನೇಷನ್ ಇದೆಲ್ಲ.
ವಿತ್ ಬ್ಲೌಸ್ ಬರುತ್ತೆ.
ಟೂ ತೌಸಂಡ್ ಫೈವ್ ಆಗುತ್ತೆ ಮ್ಯಾಮ್. ಇದು ವಿತ್ ಬ್ಲೌಸ್ ಬರುತ್ತೆ, ಪ್ಲೈನ್ ಬ್ಲೌಸ್,
ಹಾ, ಓಕೆ. ಹ್ಮ್. ಈ ಬ್ಲೌಸು ಕಾಂಟ್ರಾಸ್ಟ್ ಇರುತ್ತಾ?
ಇಲ್ಲ ಮೇಡಮ್, ರನ್ನಿಂಗ್ ಬರುತ್ತೆ.
ಕಾಂಟ್ರಾಸ್ಟ್ ಇಲ್ಲ, ರನ್ನಿಂಗ್ ಅಲ್ಲಿ ಬರುತ್ತೆ.
ರನ್ನಿಂಗ್ ಅಲ್ಲ? ಓಕೆ. ಇದು ಎಷ್ಟು ಚೆನ್ನಾಗಿದೆ. ಇದು ಯಾವ ಥರ ಸ್ಯಾರಿ ಇದು?
ಅದು ಪೋಚಂಪಲ್ಲಿ ಕಾಟನ್.
ಇದು ಪೋಚಂಪಲ್ಲಿ ಕಾಟನ್ ಮ್ಯಾಮ್.
ಹಾ, ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಹಾ, ಇದು ವೇರ್ ಮಾಡಕ್ಕೆ ಇದನ್ನು ಲೈಟ್ ವೆಯ್ಟ್ ಇರುತ್ತೆ ಮ್ಯಾಮ್ ನಿಮಗೆ.
ಲೈಟ್ ವೇಟ್ ಇದೆ, ಹೌದು.
ವಿತ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮ್ಯಾಮ್.
ಹ್ಮ್.
ತೌಸಂಡ್ ಒನ್ ಸಿಕ್ಸ್ಟಿ ಸಮಥಿಂಗ್ ಆಗುತ್ತೆ ಇದು.
ಹಾ, ಚೆನ್ನಾಗಿದೆ.
ವಿತ್ ಬ್ಲೌಸ್ ಬರುತ್ತೆ ಮ್ಯಾಮ್ ಇದರಲ್ಲಿ.
ವಿತ್ ಬ್ಲೌಸಾ?
ಹಾಂ, ರನ್ನಿಂಗ್ ಅಲ್ಲಿ ಬ್ಲೌಸ್ ಇರುತ್ತೆ ಮ್ಯಾಮ್.
ಹಾ, ಬ್ಲೌಸ್ ರನ್ನಿಂಗ್ ಅಲ್ಲಿ ಇರುತ್ತಾ? ಹಾ, ಚೆನ್ನಾಗಿದೆ.
ಇದು ಬಂದು ಪಲ್ಲು ಬರುತ್ತೆ ಮ್ಯಾಮ್.
ಪಲ್ಲು, ಹಾ, ಬ್ಲೌಸ್ ಇದೆಲ್ಲ.
ಇದು ಇದು ಬ್ಲೌಸ್ ಮ್ಯಾಮ್.
ಹಾ, ಚೆನ್ನಾಗಿದೆ.
ಇದು ಬ್ಲೌಸ್ ಬರುತ್ತೆ, ಇದು ಪಲ್ಲು ಬರುತ್ತೆ.
ಹ್ಮ್. ಪಲ್ಲು ಬರುತ್ತೆ. ಓಕೆ.
ಸ್ಯಾರಿ ಫುಲ್ ನಿಮಗೆ ಪೋಚಂಪಲ್ಲಿ ಡಿಸೈನ್ಸ್ ಎಲ್ಲ ಇರುತ್ತೆ.
ಪೋಚಂಪಲ್ಲಿ ಡಿಸೈನ್ ಬಂದಿದೆ. ಇದ್ರಲ್ಲಿ ಕಲರ್ ಸಿಗುತ್ತಾ?
ಕಲರ್ಸ್ ಇದೆ,
ಹಾ,
ಇದು ಫುಲ್ ಕಲರ್ಸ್ ಇದೆ ಮ್ಯಾಮ್.
ಹಾ,
ಆಲ್ಮೋಸ್ಟ್ ಒಂದು ಸೆವೆನ್ ಕಲರ್ಸ್ ಇದೆ, ಸೆವೆನ್ ಏಟ್ ಕಲರ್ಸ್ ಇದೆ ಮ್ಯಾಮ್.
ಸೆವೆನ್ ಕಲರ್ಸ್ ಇದೆ. ಓಕೆ. ಹಾ,
ಇಳಕಲ್ ಕಾಟನ್ ಅಂತ, ಹಾ, ಫುಲ್ ಥ್ರೆಡ್ ವರ್ಕ್ ಇರುತ್ತೆ ಮ್ಯಾಮ್.
ಇಳಕಲ್ ಕಾಟನ್. ಓಕೆ. ಹಾ, ರನ್ನಿಂಗ್.
ಇದು ಥ್ರೆಡ್ ವರ್ಕ್ ಇರುತ್ತೆ, ಫುಲ್ ರನ್ನಿಂಗ್ ಇರುತ್ತೆ.
ಹಾ. ಹಾ, ರನ್ನಿಂಗ್ ಬ್ಲೌಸಾ?
ರನ್ನಿಂಗ್ ಬ್ಲೌಸ್ ಬರುತ್ತೆ ಮ್ಯಾಮ್. ಇದು ಪಲ್ಲು,
ಓಕೆ.
ರನ್ನಿಂಗ್ ಬ್ಲೌಸ್ ಬರುತ್ತೆ ಮ್ಯಾಮ್.
ಹಾ, ಚೆನ್ನಾಗಿದೆ ಇದು.
ಇದು ಇಳಕಲ್ ಆಗುತ್ತೆ.
ಹಾ ಮೇಡಮ್, ಇನ್ನೊಂದು ಮಾತ್ರ ಇಕ್ಕತ್ ಕಾಟನ್ ಅಂತ ಬರುತ್ತಲ್ಲ, ಅದು ಇದೆಯಾ?
ಹಾ, ಇದೆ ಮ್ಯಾಮ್. ಇಕ್ಕತ್ ಕಾಟನ್ ಆ ಕಡೆ ಇದೆ, ತರಿಸ್ತೀನಿ.
ಆ ಕಡೆ ಬರುತ್ತಾ? ಓಕೆ. ಇದು ಇಳಕಲ್ ಕಾಟನ್.
ಇಳಕಲ್ ಕಾಟನ್ ಆ ಕಲರ್ಸ್ ಇದೆ ಮ್ಯಾಮ್.
ಓಕೆ. ಇದ್ರಲ್ಲಿ ಕಲರ್ ಸಿಗುತ್ತಲ್ಲ? ಅಷ್ಟು ಕಲರ್ಸ್ ಇದೆ ಅನ್ಸುತ್ತೆ.
ಇದೆಲ್ಲ ಫುಲ್ ಕಲರ್ಸ್ ಇದೆ ಮ್ಯಾಮ್.
ಪರ್ಪಲ್ ಇದೆ ಮೇಡಮ್. ಏನ್ ನೈನ್ ಹಂಡ್ರೆಡ್ ಆಗುತ್ತೆ.
ನೈನ್ ಹಂಡ್ರೆಡ್ ಆಗುತ್ತೆ ಮ್ಯಾಮ್.
ಓಕೆ. ಇದ್ರಲ್ಲಿ ಎಷ್ಟು ಕಲರ್ಸ್ ಇದೆ? ಒಂದು ಹತ್ತು ಕಲರ್ ಸಿಗುತ್ತಾ?
ಒಂದು ಟ್ವೆಲ್ ಕಲರ್ಸ್ ಇದೆ ಮ್ಯಾಮ್.
ಟ್ವೆಲ್ ಕಲರ್ ಸಿಗುತ್ತೆ.
ಟ್ವೆಲ್ ಕಲರ್ಸ್.
ಹಾ, ಎಷ್ಟು ಪರ್ಪಲ್ ಇದೆ, ಗ್ರೀನ್ ಇದೆ, ಬ್ರಿಕ್ ರೆಡ್ ಇದೆ.
ಹಾಂ,
ಹಾ, ಓಕೆ. ಎಲ್ಲ ಕಲರ್ಸು ಚೆನ್ನಾಗಿದೆ ಮೇಡಮ್. ಇದೊಂದು ತೆಗಿರಿ, ಪೋಚಂಪಲ್ಲಿ ಪ್ಲೈನ್ ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಫಸ್ಟ್ ಬನ್ನಿ. ಹಾ, ಆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ.
ಸ್ಯಾರಿ ಪ್ಲೈನ್ ಬರುತ್ತೆ ಮ್ಯಾಮ್.
ಹಾ, ತುಂಬಾ ಚೆನ್ನಾಗಿದೆ ಇದು ಕೂಡ.
ಬಾರ್ಡರ್ ಪೋಚಂಪಲ್ಲಿ ಬಾರ್ಡರ್ ಬರುತ್ತೆ.
ಹ್ಮ್.
ಪಲ್ಲು ಡಿಸೈನ್ ಇದೆ ಮ್ಯಾಮ್.
ಹಾ, ಡಿಸೈನ್ ಇದೆ. ಓಕೆ. ಇದು ಕೂಡ ಏನ್ ಪ್ರೈಸ್ ಆಗುತ್ತೆ ನೋಡಿ?
ರನ್ನಿಂಗ್ ಬ್ಲೌಸ್ ಇದೆ ಮ್ಯಾಮ್.
ಹಾ,
ಇದು ಬಂದು ತೌಸಂಡ್ ತ್ರೀ ಫಾರ್ಟಿ ಆಗುತ್ತೆ.
ತೌಸಂಡ್ ತ್ರೀ ಫಾರ್ಟಿ.
ರನ್ನಿಂಗ್ ಬ್ಲೌಸ್ ಬರುತ್ತೆ.
ಹಾ, ಚೆನ್ನಾಗಿದೆ.
ಇದು ಲೈಟ್ ವೈಟ್.
Light weight.
Light.
ಇದ್ರಲ್ಲಿ ಕಲರ್ ಸಿಗುತ್ತಾ?
ಹಾ, ಇದೆ ಮ್ಯಾಮ್. ಕಲರ್ಸ್ ಕಲರ್ಸ್ ಇದೆ ಮ್ಯಾಮ್.
ಕಲರ್ಸ್ ಇದೆಯಾ? ಹ್ಮ್.
ಇಷ್ಟು ಕಲರ್ ಸಿಗುತ್ತಲ್ಲ, ಒಂದು ಹತ್ತು ಹದಿನೈದು ಕಲರ್ಸ್ ಇದೆ ಅನ್ಸುತ್ತೆ.
ಹ್ಮ್ ಹಾ, ಜಾಸ್ತಿನೇ ಇದೆ ಮ್ಯಾಮ್ ಕಲರ್ಸ್ ಎಲ್ಲ.
ಹ್ಮ್ ಮೇಡಮ್, ಇದೆಲ್ಲ ಯಾವ ತರ ಸ್ಯಾರೀಸು?
ಮ್ಯಾಮ್ ಮ್ಯಾಮ್ ಇದೆಲ್ಲ Kalamkari cotton ma'am, Kalamkari cotton.
Kalamkari cotton. ಹ್ಮ್ ಹ್ಮ್ ಓಕೆ, ಫುಲ್ cotton ಇದೆ ಅಲ್ಲ ಇದು?
ಇದರಲ್ಲಿ ಕಲರ್ಸ್ ಇದೆ, ಫ್ಲವರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ. With full cotton ma'am, with blouse ಬರುತ್ತೆ ಮ್ಯಾಮ್.
hmm ವಿತ್ ಬ್ಲೌಸ್.
ಇದು ಪಲ್ಲು ಮ್ಯಾಮ್.
ಕಲಂಕಾರಿ ವರ್ಕ್ ಇದೆಲ್ಲ ತುಂಬಾ ಚೆನ್ನಾಗಿದೆ.
ಹ್ಮ್ ಇದೆಲ್ಲ ಕಲಂಕಾರಿ ವರ್ಕ್.
ಹ್ಮ್
ಇದರಲ್ಲಿ ಬ್ಲೌಸ್ ಬರುತ್ತೆ ಮ್ಯಾಮ್, ಪ್ರಿಂಟೆಡ್ ಬ್ಲೌಸ್ ಬರುತ್ತೆ.
ಹ್ಮ್ ಹಾ, ಇದೇನು ಪ್ರೈಸ್ ಆಗುತ್ತೆ? ಒಂಬೈನೂರ ಐದು ರೂಪಾಯಿ ಇದೆ ರೇಟು.
ಹಾ, ಒಂಬೈನೂರ ಐದು ರೂಪಾಯಿ ಬರುತ್ತೆ.
ಹಾಂ, ಇದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಕಲರ್ಸ್ ಪ್ರಿಂಟ್ಸ್ ಇದೆಲ್ಲ.
ಹಾಂ ಮ್ಯಾಮ್, ಹೋಗಿ ಹೋಗಿ. ಹಾಂ ಮ್ಯಾಮ್,
ಹಾಂ, ಓಕೆ. ಗ್ರೀನ್ ಇದೆ, ಪರ್ಪಲ್ ಇದೆ, ಎಲ್ಲ ಕಲರ್ಸ್ ಇದೆ.
ಎಲ್ಲ ಡಾರ್ಕ್ ಅಂಡ್ ಲೈಟ್ ಕಲರ್ಸ್, ಎಲ್ಲ ಕಲರ್ಸ್ ಇದೆ ಮ್ಯಾಮ್.
ಹಾ, ಎಲ್ಲ ಕಲರ್ಸು ಸಿಗತ್ತೆ, ಚೆನ್ನಾಗಿದೆ.
ಇದು ಪಲ್ಲು, ಇದು ಬ್ಲೌಸ್ ಪೀಸ್, ಇದು ಬಾಡಿ ಬರುತ್ತೆ ಫುಲ್ ವರ್ಕ್. ಇದು M R P nine five.
Madam, ಇದೆಲ್ಲ ಪೋಚಂಪಲ್ಲಿ ಸ್ಯಾರೀಸಾ?
ಹಾಂ ಮ್ಯಾಮ್, ಇದೆಲ್ಲ ಪೋಚಂಪಲ್ಲಿ.
ಹಾಂ ಹಾಂ
ಎಮ್ ಆರ್ ಪಿ ಬಂದು ಫೈವ್ ತೌಸಂಡ್ ಆಗುತ್ತೆ ma'am.
five thousand three thirty five ಇದೆ. ಓಕೆ, ಇದ್ರಲ್ಲಿ ಕಲರ್ ಸಿಗುತ್ತಲ್ಲ?
ಕಲರ್ಸ್ ಇದೆ ಮ್ಯಾಮ್, ತುಂಬ ಕಲರ್ಸ್ ಇದೆ.
ಹಾಂ, ಇದು ಸಿಲ್ಕಾ ಕಾಟನ್ ಇದು?
Cotton ma'am, Cotton.
cotton. ಹ್ಮ್ ಇಷ್ಟು ಕಲರ್ ಸಿಗತ್ತೆ ಇದರಲ್ಲೆಲ್ಲ.
ಇದರಲ್ಲಿ ಇಷ್ಟು ಕಲರ್ಸ್ ಇದೆ ಮ್ಯಾಮ್.
ಹಾಂ, ಡಾರ್ಕ್ ಕಲರ್ಸು ಸಿಗುತ್ತೆ, ಲೈಟ್ ಕೂಡ ಸಿಗುತ್ತೆ, ಲೈಟ್ ಕಲರ್ಸು ಸಿಗುತ್ತೆ.
ಲೈಟು ಡಾರ್ಕ್ ಎರಡು ಸಿಕ್ಕುತ್ತೆ.
ಹಾಂ ಮೇಡಮ್, ಇದು ರೆಡ್ ಅಂಡ್ ಬ್ಲ್ಯಾಕ್ ಇದೆಯಲ್ಲ, ಅದನ್ನು ತೋರಿಸಿ. ಅದು ಅದೇ ಥರನಾ?
ಸೇಮ್ ಮ್ಯಾಮ್, ಇದು ಚೆಕ್ಸ್ ಬರುತ್ತೆ.
ಸೇಮಾ? ಹಾಂ, ಇದು ಚೆನ್ನಾಗಿದೆ. ಹ್ಞೂ, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಇದು.
ಹಾಂ, ಕಾಂಬಿನೇಷನ್ ಚೆನ್ನಾಗಿದೆ.
ಹ್ಞೂ, ಪಲ್ಲು.
ಇದು ಪಲ್ಲು ಬರುತ್ತೆ
ಓಕೆ, ಇದೇನು ಪ್ರೈಸ್ ಆಗುತ್ತೆ?
ma'am. Five thousand three eighty.
Five thousand three eighty.
ಹಾಂ, Plain blouse ಬರುತ್ತೆ ಮ್ಯಾಮ್, ಪ್ಲೈನ್ ಬ್ಲೌಸ್ ಬರುತ್ತೆ.
Okay. ಹಾಂ, ಪ್ಲೈನ್ ಬ್ಲೌಸ್ ಇದೆಯಾ? ಹಾಂ ಹಾಂ
ಇದು ಸ್ಯಾರಿ ಫುಲ್ ಚೆಕ್ಸ್ ಬರುತ್ತೆ ಮ್ಯಾಮ್.
ಇದೇನು ಪ್ಲೈನ್ ಸ್ಯಾರೀಸ್ ಅವೆಲ್ಲ?
ಇದು ಫುಲ್ ಪ್ಲೈನ್ ಸ್ಯಾರೀಸ್ ಮ್ಯಾಮ್.
ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಹಾಂ,
ಹ್ಞೂ,
ಇದು ತುಂಬಾ ಲೈಟ್ ವೆಯ್ಟ್ ಇರುತ್ತೆ ma'am.
Light weight ಇದೆ. ಸಿಲ್ಕ್ ಇದು cotton
Full silk and cotton ಎರಡು ಮಿಕ್ಸ್ ಮಿಕ್ಸ್ ಇದು.
ಮಿಕ್ಸೆಡ್ ಆಗಿದೆ.
ಸೊ ಪ್ಲೈನ್ ಬೇಕು ಅಂದ್ರೆ ಫುಲ್ ಪ್ಲೈನ್ ತಗೊಳ್ತಾರೆ.
ಹಾ, ವರ್ಕ್ ಮಾಡಿಸ್ಕೋಬಹುದು ನಾವು ಇದನ್ನ ತಗೊಂಡು ವರ್ಕ್ ಮಾಡಿಸ್ಕೋಬೋದಲ್ಲ, ಡಿಸೈನ್ ಬ್ಲೌಸ್ ಹಾಕೊಂಡು ವರ್ಕ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಬೇಕು ಅಂದ್ರೆ ಇದು ಆರಾಮಾಗಿ ವರ್ಕ್ ಮಾರ್ ಮಾಡ್ಕೊ ಮಾಡ್ಕೊಬೋದು ಮಾಡ್ಕೊಬೋದು ಮತ್ತೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಹ್ಮ್, ಚೆನ್ನಾಗಿದೆ, ಹೌದು.
ಫುಲ್ ಪ್ಲೈನ್ ಬರುತ್ತೆ ನಿಮಗೆ.
ಹಾ, ಇದ್ರಲ್ಲಿ ಎಷ್ಟು ಕಲರ್ ಸಿಗುತ್ತೆ?
ಇದರಲ್ಲಿ ಕಲರ್ಸ್ ಆಲ್ಮೋಸ್ಟ್ ಒಂದು seven colour eight colour ಸಿಕ್ಕುತ್ತೆ Ma'am.
Seven colours. ಹಾ,
ಇಲ್ಲ, ಓಪನ್ ಮಾಡಿರ್ತಾರೆ.
ಏನ್ ಬಿಟ್ಟಿರ್ಲಿ ಇದೆಲ್ಲ?
ಆಲ್ ಆಲ್ಫಾ ಸಿಲ್ಕ್ ಅಂತ ಮ್ಯಾಮ್ ಇದು.
ಇದೆಲ್ಲ? ಹಾ, ಇದೆಲ್ಲ ಮದ್ವೆಗೆಲ್ಲ ಯೂಸ್ ಆಗುತ್ತಲ್ಲ,
ಹಾಂ, ಇದು ಮದುವೆಗೆ ಫಂಕ್ಷನ್ಸ್ಗೆಲ್ಲ ಯೂಸ್ ಆಗುತ್ತೆ.
ಫಂಕ್ಷನ್ಸ್ಗೆ. ಹಾ,
ಇದರಲ್ಲಿ ವಿತ್ ಬಾರ್ಡರ್ ಬರುತ್ತೆ, ಕಾಂಬಿನೇಷನ್ ಬ್ಲೌಸ್ ಬರುತ್ತೆ.
ಹ್ಮ್, ಓಕೆ.
ಇದರಲ್ಲಿ ಪಿಂಕ್ ಗ್ರೀನ್ ಬರುತ್ತೆ. ಮತ್ತೆ ಇದು ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ.
ಹಾ, ಕಾಂಟ್ರಾಸ್ಟ್ ಬ್ಲೌಸ್ಗಳು ಸಿಗುತ್ತೆ. ಓಕೆ,
ಮತ್ತೆ ಇದು ಬಂದು ನಿಮಗೆ ಟಿಶ್ಯೂ, ಇದು ಟಿಶ್ಯೂ ಸ್ಯಾರಿ ಮ್ಯಾಮ್.
ಟಿಶ್ಯೂ ಸ್ಯಾರೀಸಾ? ಹಾ, ಹ್ಮ್,
ಇದು ಟಿಶ್ಯೂ.
ಇದು ಟಿಶ್ಯೂ ಸ್ಯಾರಿ.
ಹಾಂ ಹಾಂ ಓಕೆ.
ಇದರಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮ್ಯಾಮ್. ಸಿಲ್ವರ್ ಬಾರ್ಡರ್ ಬರುತ್ತೆ.
ಹಾಂ ಹಾಂ ಏನು ಪ್ರೈಸ್ ಆಗುತ್ತೆ ಇದು ಸ್ಟಾರ್ಟಿಂಗು?
ಇದು thousand one thousand fifty
Thousand fifty. Okay. ಹ್ಞೂ
ಈ ಥರ ಬರುತ್ತೆ.
ಓಕೆ. ಇದೆಲ್ಲ ವರ್ಕ್ ಸ್ಯಾರೀಸಾ?
Yes ma'am.
ಹಾಂ.
ಇದೆಲ್ಲ ಆರ್ಗೆಂಜಲ್ಲಿ ಬರುತ್ತೆ ಮ್ಯಾಮ್.
ಆರ್ಗೆಂಜನಾ? ಓಕೆ.
ಇದೆಲ್ಲ ಸ್ಟೋನಲ್ಲಿ ಬರುತ್ತೆ, ವರ್ಕು ಬರುತ್ತೆ ಮ್ಯಾಮ್.
ಹಾಂ
ಇದೆಲ್ಲ ನಾರ್ಮಲ್ ವಾಶು ಬರುತ್ತೆ, ಬಟ್ ಇದನ್ನೆಲ್ಲ ಡ್ರೈ ಕ್ಲೀನ್ ಕೊಡ್ಬೇಕು ಮೇಡಮ್.
ಹಾಂ. ಡ್ರೈ ಕ್ಲೀನ್ಗೆ.
ಹಾಂ ಮ್ಯಾಮ್. ಇದೆಲ್ಲ ನಿಮಗೆ ಸಾಫ್ಟ್ ಸಿಲ್ಕ್ ಟೈಪಲ್ಲಿ ಬರುತ್ತೆ, ಸ್ಟೋನ್ ವರ್ಕ್ ಬರುತ್ತೆ ಮ್ಯಾಮ್.
ಹ್ಞೂ ಓಕೆ. ಇದ್ರಲ್ಲಿ ಕಲರ್ ಸಿಗುತ್ತಾ ಈ ರೆಡ್ಡಲ್ಲಿ?
ಎಸ್ ಮ್ಯಾಮ್, ಇದರಲ್ಲಿ ಸಿಗುತ್ತೆ.
ಹಾಂ. ಎಷ್ಟು ಕಲರ್ಸ್ ಇದೆ ಒಟ್ಟು?
ಇದರಲ್ಲಿ ಒಂದು ಸಿಕ್ಸ್ ಕಲರ್ಸ್ ಇದೆ.
ಸಿಕ್ಸ್ ಕಲರ್ಸ್ ಇದೆ.
ಹಾಂ ಮ್ಯಾಮ್,
ಹ್ಞೂ. ಇದು ಬ್ಲೌಸ್ ಎಲ್ಲ ಪ್ಲೈನ್ ಬರುತ್ತಾ?
ಪ್ಲೇನ್ ಬರುತ್ತೆ ಮೇಡಮ್, ಅದಕ್ಕೆ ವರ್ಕ್ ಬರಲ್ಲ.
ಹಾಂ, ಓಕೆ. ಹ್ಞೂ.
ಇದು ನೆಟೆಡ್ ಅಂತ ಬರುತ್ತೆ madam.
Netted saris. okay.
Yes ma'am,
ಹ್ಞೂ. ಏನು ಪ್ರೈಸ್ ಇದೆ ಇದು netted?
ಇದು ನೆಟೆಡ್ ಅಂತ ಬರುತ್ತೆ. ಇದನ್ನ ಪ್ರೈಸ್ ಬಂದ್ಬಿಟ್ಟು ಟೂ ತೌಸಂಡ್ ಫೋರ್ ಫಿಫ್ಟಿ ಬರುತ್ತೆ madam.
Two thousand four fifteen.
Yes ma'am, ಅದರಲ್ಲಿ ಕಲರ್ಸ್ ಬರುತ್ತೆ.
Okay. ಹ್ಞೂ. ಹಾಂ, ಓಪನ್ ಮಾಡಿ ಸರ್ ಇದು.
Yes ma'am.
ಇದು ಬ್ಲೌಸಾ ಏನಿದು?
Petticoat ma'am.
Petticoat. ಏನಕ್ಕೆ ಈ ಥರ ಮಾಡಿದ್ದಾರೆ?
Yes ma'am. ಇದೆಲ್ಲ ಒಳಗೆ ಬರುತ್ತೆ ಮೇಡಮ್, ಅಂದರೆ ಡಿಸೈನ್ ಚೆನ್ನಾಗಿ ಕಾಣುತ್ತಲ್ಲ.
ಹಾಂ, ಸೀತ್ರು ಇದೆ ಇರೋದಕ್ಕೋಸ್ಕರ ಇದನ್ನು ಕೊಟ್ಟಿದ್ದಾರೆ ಪೆಟಿಕೋಟು.
Yes ma'am.
Okay. ಹಾಂ, ಎಷ್ಟು ಮೀಟರ್ಸ್ ಇದೆ ಇದು?
Six and half.
Six and half ಇದೆ. ಬ್ಲೌಸ್ ಯಾವ ಥರ ಬರುತ್ತೆ?
ಬ್ಲೌಸ್ ಬಂದ್ಬಿಟ್ಟು ಈ ಥರ ಬರುತ್ತೆ.
ಓಕೆ ಸರ್, ಇದರಲ್ಲಿ ತೋರಿಸಿದ್ರಲ್ಲ ಇವಾಗ ಡಿಸೈನ್ ವರ್ಕ್ ಸ್ಯಾರಿಯಲ್ಲಿ ಇನ್ನೂ ಎಷ್ಟು ಕಲರ್ ಸಿಗುತ್ತೆ?
ಎಸ್ ಮ್ಯಾಮ್. ಅದರಲ್ಲಿ ತ್ರೀ ಕಲರ್ಸ್ ಬರುತ್ತೆ.
ತ್ರೀ ಕಲರ್ಸಾ ಇದೊಂದು?
Yes ma'am.
ಹಾಂ, ಓಕೆ.
ಅದೊಂದು ಟೂ ಮೇಡಮ್.
ಹಾಂ, ಇದು ತುಂಬ ಚೆನ್ನಾಗಿದೆ ಕಲರ್ ಎಲ್ಲ. ಹ್ಞೂ. ಇದಕ್ಕೂ ಸೇಮ್ ಪೆಟಿಕೋಟ್ ಬರುತ್ತೆ, ಎಲ್ಲ ಬರುತ್ತಲ್ಲ?
ಎಸ್ ಮ್ಯಾಮ್, ಆ ಕಲರ್ಸ್ ಟೈಪ್ನೇ ಬರುತ್ತೆ.
ಓಕೆ. ಹಾಂ, ಓಕೆ. ಹ್ಞೂ, ತುಂಬ ಚೆನ್ನಾಗಿದೆ ಮೇಡಮ್. ಇದೆಲ್ಲ ಯಾವ ಥರ ವರ್ಕ್ ಡಿಸೈನ್ಸು?
ಮ್ಯಾಮ್, ಇದು ಬಂದು ಫುಲ್ ಸ್ಟೋನ್ ವರ್ಕ್ ಇದೆ ಮ್ಯಾಮ್. ಇದು Full stone ವರ್ಕು.
Full stone work. Okay. ಹಾಂ, ತುಂಬ ಚೆನ್ನಾಗಿದೆ ಕಲರ್ ಎಲ್ಲ.
ಹಾಂ, ಇದರಲ್ಲೇ ಬಂದು ತ್ರೀ ಫೋರ್ ಕಲರ್ಸ್ ಬರುತ್ತೆ ಮ್ಯಾಮ್.
ಓಕೆ.
ಬಟ್ ಎಲ್ಲ ಮಲ್ಟಿ ಕಲರ್ಸ್ ಇರುತ್ತೆ.
ಮಲ್ಟಿ ಕಲರ್ಸ್.
ಹಾಂ,
ಹಾಂ, ಬ್ಲೌಸಾ ಇದೆಲ್ಲ?
ಇದು ಬ್ಲೌಸ್ ಮ್ಯಾಮ್.
ಹಾಂ, ನೆಕ್ಕಿಗೆ ಇದು ಸ್ಲೀವ್ಸ್ಗೆ.
ಇದು ನೆಕ್ ಬರುತ್ತೆ, ಅದು ಸ್ಲೀವ್ಗೆ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿದೆ. ಹ್ಞೂ, ಇದು ಬ್ಯಾಕ್ ಸೈಡ್ ನೆಕ್ ಅಲ್ಲ?
ಇದು ಬ್ಯಾಕ್ ನೆಕ್ ಮ್ಯಾಮ್.
ಹಾಂ, ಓಕೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದು ಹಾಫ್ ಅಂಡ್ ಹಾಫ್ ಬರುತ್ತೆ, ಫುಲ್ ಸ್ಟೋನ್.
ಹಾಂ, ಇದು ವಾಷಿಂಗ್ ಎಲ್ಲ ಯಾವ ಥರ?
ನಾರ್ಮಲ್ ವಾಶ್ ಇಲ್ಲ ಮ್ಯಾಮ್, ಡ್ರೈ ವಾಶ್ ಮಾಡಬೇಕು.
ಹಾಂ, ಡ್ರೈ ವಾಶೇ ಮಾಡಬೇಕು.
ಡಿಪ್ ಅಂಡ್ ಡ್ರೈ ಮಾಡಬೇಕಷ್ಟೇ.
ಡಿಪ್ ಅಂಡ್ ಡ್ರೈನಾ? ಓಕೆ.
ಹಾಂ, ಸೊ ಇದು ಬಂದು ಬಟ್ ಬ್ರಷ್ ಮಾಡಬಾರ್ದು ಮ್ಯಾಮ್, ನಾರ್ಮಲ್ ಆಗಿ ಡಿಪ್ ಅಂಡ್ ಡ್ರೈ ಮಾಡಬೇಕಷ್ಟೇ.
ಹ್ಞೂ, ತುಂಬ ಚೆನ್ನಾಗಿದೆ. ಈ ಸ್ಟೋನ್ಸ್ ಎಲ್ಲ ಏನು ಹೋಗಲ್ವಾ? ಬ್ರಷ್ ಮಾಡಬಾರ್ದು. ಓಕೆ. ಹಾಂ,
ಬಟ್ ಇದು ಸ್ಟೋನ್ಸ್ ಎಲ್ಲ ಸ್ವಲ್ಪ ಲೈಟ್ ವೈಟ್ ಇರುತ್ತಲ್ಲ.
ಲೈಟ್ ವೇಟ್ ಇದೆ. ಓಕೆ, ತುಂಬ ಚೆನ್ನಾಗಿದೆ. ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ಸ್ ಇದೆ?
ಇದು ಫುಲ್ಲು ಪಲ್ಲು ಫುಲ್ ಮ್ಯಾಮ್ ಇದೆ ಮ್ಯಾಮ್, ಒಂದು three four colours ಇದೆ.
ಎಷ್ಟು ಎಷ್ಟು ಕಲರ್ಸ್ ಇದೆ? Three four colours ಸಿಗುತ್ತೆ.
ಹಾಂ, ಒಂದು ಬಂದು ಬ್ಲೂ ಕಲರ್ ಇದೆ,
ಓಕೆ, ಅದೆಲ್ಲ ಅಲ್ಲ ಬ್ಲೂ. ಹಾಂ, okay.
light blue with dark blue ಇದೆ.
ಹಾಂ,
ಇಷ್ಟು.
ಇಷ್ಟು ಕಲರ್ಸ್ ಇದೆ. ಓಕೆ.
ಹಾ, ಫೋರ್ ಕಲರ್ಸ್ ಇದೆ.
ಹ್ಞೂ ಓಕೆ.
ಬಟ್ ಮೂವಿಂಗು ಚೆನ್ನಾಗಿದೆ ಮ್ಯಾಮ್ ಇದು.
ಹೌದಾ? ಓಕೆ.
ಕಸ್ಟಮರ್ ಫೀಡ್ಬ್ಯಾಕು ಚೆನ್ನಾಗಿದೆ.
ಏನು ಪ್ರೈಸ್ ಇದೆ ಇದು?
ಫೋರ್ ತೌಸಂಡ್ ಫೋರ್ ಫೈವ್ ಇದೆ ಮ್ಯಾಮ್.
ಫೋರ್ ಫೈವ್ ಇದೆ.
ಹ್ಞೂ,
ಓಕೆ. ಇದೆಲ್ಲ party wear sarees.
Party.
Okay, same ಅದೇ ಥರ ವರ್ಕ್ ಇದನ್ನು?
ಇದು ಸ್ವಲ್ಪ ಸಿಂಪಲ್ ವರ್ಕ್ ಇರುತ್ತೆ ಮ್ಯಾಮ್.
ಸಿಂಪಲ್ ವರ್ಕ್ ಇದೆ.
ಹಾ, ಬಟ್ ಇದು ಆರ್ಗನ್ಸಾ.
ಹ್ಞೂ. ಹಾಂ, ತುಂಬ ಚೆನ್ನಾಗಿದೆ ಇದನ್ನು. ಹ್ಞೂ. ಹಾಂ, ಚೆನ್ನಾಗಿದೆ ಇದು. ಫುಲ್ ಬಂದಿಲ್ಲಲ್ಲ ಬೀಡ್ಸ್ ಎಲ್ಲ?
ಇದು ಫುಲ್ ಇಲ್ಲ ಮ್ಯಾಮ್, ಬೀಡ್ಸ್ ಬಂದು ಹಾಫ್ ಬಂದಿದೆ.
ಹಾಂ, ಓಕೆ.
ಸೊ ಇದು ಬಂದು ನಿಮಗೆ ಬ್ಲೌಸ್ ಬರುತ್ತೆ.
ಬ್ಲೌಸು
ಹಾ, ಇದು ನೆಕ್ಗೆ ಬರುತ್ತೆ.
ನೆಕ್ಕಿಗೆ ಬರುತ್ತೆ. ಓಕೆ.
ಸ್ಲೀವ್ಸ್ಗೆ ಬಂದು ಬರೀ ಬಾರ್ಡರ್ ಬರುತ್ತೆ.
ಬಾರ್ಡ್ರ್. ಓಕೆ. ಹಾಂ,
ಹಾ, ಇದು ಫುಲ್ ಪ್ಲೈನ್ ಬರುತ್ತೆ.
ಪ್ಲೈನ್ ಬರುತ್ತೆ. ಓಕೆ.
ಹ್ಮ್ ಸೊ ಕೆಳಗೆ ಮಾತ್ರ ನಿಮಗೆ ಡಿಸೈನ್ಸ್ ಬರುತ್ತೆ
ಹಾಂ, ಏನು ಪ್ರೈಸ್ ಇದೆ ಇದು?
ಮ್ಯಾಮ್. ಇದು ಟೂ ಫೈವ್ ಇದೆ ಮ್ಯಾಮ್.
Two five.
ಹ್ಮ್
okay.
ಇದು ಫುಲ್ ಪ್ಲೈನ್ ಬರುತ್ತೆ ಮ್ಯಾಮ್.
ಹಾಂ, ಓಕೆ.
ಈ ಹಿಂಗೆ ಬರುತ್ತೆ ಮ್ಯಾಮ್ ಫುಲ್.
ಹಾಂ, ಇದು ಪಲ್ಲುನಾ? ಓಕೆ, ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಇದು ಪಲ್ಲುಗ್ ಬರುತ್ತೆ. ಹಾ, ಪಲ್ಲುಗ್ ಬರುತ್ತೆ ಇದು.
ಓಕೆ,
ಇದು ಫುಲ್ ಪ್ಲೈನ್ ಬರುತ್ತೆ, simple border.
Simple border. Okay.
Hmm simple.
ಹ್ಞೂ, ಇದ್ರಲ್ಲಿ ಒಟ್ಟು ಒಂದು ಫೈವ್ ಕಲರ್ ಸಿಗುತ್ತಾ?
ಫೈವ್ ಕಲರ್ಸ್ ಅಂದ್ರೆ ಸಿಕ್ಸ್ ಸೆವೆನ್ ಇರುತ್ತೆ ಮ್ಯಾಮ್ ಇದು.
ಸಿಕ್ಸ್ ಕಲರ್ಸ್. ಹಾಂ, ಓಕೆ.
ಹಾ, ಸಿಕ್ಸ್ ಸೆವೆನ್ ಕಲರ್ಸ್ ಇದೆ.
ಹ್ಞೂ, ಇದೆಲ್ಲ ಅಲ್ಲ, ಸಿಮೆಂಟ್ ಇದೆ, ಪಿಸ್ತಾ ಗ್ರೀನ್ ಇದೆ ಅಲ್ಲ, ಮೆರೂನ್ ಕೂಡ ಸಿಗುತ್ತೆ.
ಇಲ್ಲಿದೆ ಕಲರ್ಸ್. ಹಾ, ಪಿಸ್ತಾ ಎಲ್ಲ ಮೆರೂನ್ ಇದೆ, ಡಾರ್ಕ್ ಮತ್ತೆ ಲೈಟ್ ಎರಡು ಸಿಕ್ಕುತ್ತೆ, ಎರಡು ಸಿಕ್ಕುತ್ತೆ ma'am.
ಹಾಂ, ತುಂಬ ಚೆನ್ನಾಗಿದೆ ಮೆರೂನ್. ಎರಡು ಕಲರ್ ಸಿಗುತ್ತೆ. ಹಾಂ, Usually party wear sarees ಸ್ವಲ್ಪ ಲೈಟ್ ಕಲರ್ಸ್ ಸಿಗುತ್ತೆ, ಡಾರ್ಕ್ ಕೂಡ ಇದೆ ಅಲ್ಲೊಂದು.
ಬೆಟರ್ ಡಾರ್ಕ್ ಇದೆ, ಲೈಟು ಇದೆ.
ಓಕೆ. ಹಾಂ, ಓಕೆ ಮೇಡಮ್, ಇದು ತುಂಬ ಲೈಟ್ ವೇಟ್ ಇದೆ, ತುಂಬ ಚೆನ್ನಾಗಿದೆ ಸ್ಯಾರಿ.
ಇದು ಲೈಟ್ ವೆಯ್ಟ್ ಇರುತ್ತೆ ಮ್ಯಾಮ್, ಹೆವಿ ವರ್ಕ್ ಇರಲ್ಲ, ಹೆವಿ ವರ್ಕ್ ಇಲ್ಲ, ಬಟ್ ವೇರ್ ಮಾಡಕ್ಕೆ ಚೆನ್ನಾಗಿರುತ್ತೆ.
ಹಾಂ, ಹೆವಿ ವರ್ಕ್ ಇರಲ್ಲ, ಹೌದು. ಹ್ಞೂ, ಚೆನ್ನಾಗಿದೆ, ಹೌದು. ಹ್ಞೂ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಸೊ ಇದು ಇದನ್ನು ಅಷ್ಟೇ ಪಾರ್ಟಿ ವೇರ್ಸ್ಗೆ ಯೂಸ್ ಮಾಡ್ಬೋದು.
ಓಕೆ.
ಸೊ ಕಾಲೇಜ್ ಸ್ಟೂಡೆಂಟ್ಸ್ಗೆ ಏನಾದರೂ ಫಂಕ್ಷನ್ಸ್ ವೇರ್ಗೆ ಅಂದ್ರೆ ಆರಾಮಾಗಿ ಯೂಸ್ ಮಾಡೋದು.
ಹ್ಞೂ, ಹಾಂ,
ಇದನ್ನು ನಿಮಗೆ ಹಾಫ್ ಅಂಡ್ ಹಾಫ್ ಬರುತ್ತೆ ಮ್ಯಾಮ್.
ಹಾಫ್ ಅಂಡ್ ಹಾಫಾ? ಓಕೆ.
ಹಾ, ಇದನ್ನು ನಿಮಗೆ ಹಾಫ್ ಅಂಡ್ ಹಾಫ್ ಬರುತ್ತೆ.
ಹ್ಞೂ,
ಪಲ್ಲು ಮಾತ್ರ ಗ್ರ್ಯಾಂಡ್ ವರ್ಕ್ ಇರುತ್ತೆ ಮ್ಯಾಮ್.
ಹಾಂ, Okay.
Work with stone work.
ಹಾಂ, ಏನು ಪ್ರೈಸ್ ಇದೆ ಇದು?
ಒಂದ್ ನಿಮಿಷ ಮ್ಯಾಮ್. ಇದು ಟೂ ಏಯ್ಟ್ ಇದೆ ma'am, Two eight ಇದೆ.
Two eight. Okay. ಹ್ಞೂ, ಬ್ಲೌಸು.
ಸೊ ಇದು ಬಂದು ನಿಮಗೆ ಬ್ಲೌಸ್.
ಹಾಂ, ಬ್ಲೌಸ್ ನೋಡಿ ತುಂಬ ಗ್ರ್ಯಾಂಡಾಗಿ ಕೊಟ್ಟಿದ್ದಾರಲ್ಲ.
ಹಾ, ಗ್ರ್ಯಾಂಡ್ ಇದೆ. ಬ್ಯಾಕ್ ಸೈಡ್ ಸ್ಲೀವ್ಗೆ ಮಾತ್ರ ಈ ತರ ವರ್ಕ್ ಬರುತ್ತೆ ಸ್ಲೀವ್ಗೆ.
ಹಾಂ, ಓಕೆ, ತುಂಬ ಚೆನ್ನಾಗಿದೆ.
ಹಾ,
ಸರ್, ಇದೆಲ್ಲ ಯಾವ ಥರ ಸಿಲ್ಕು?
ಮೇಡಮ್ ಇದು ಬ್ಯಾಂಗ್ಳೂರ್ ಸಿಲ್ಕ್ ಅಂತ ಬರುತ್ತೆ.
ಬ್ಯಾಂಗ್ಳೂರ್ ಸಿಲ್ಕಾ?
ಹಾಂ ಮೇಡಮ್, ಇದು ಬನಾರಸ್ ಟೈಪಲ್ಲಿ ಬರುತ್ತೆ ಮೇಡಮ್, ಸಾಫ್ಟು ಬರುತ್ತೆ ನಿಮಗೆ ಈ ಥರ ಬರುತ್ತೆ.
ಓಕೆ. ಹಾಂ
ಇದೇ ಪಲ್ಲು ಮೇಡಮ್,
ಹಾಂ,
ಪ್ಲೇನ್ ಬ್ಲೌಸ್ ಬರುತ್ತೆ.
ಓಕೆ,
ಫುಲ್ ಸೀರೆ ಎಲ್ಲ ಈ ಥರ ಬರುತ್ತೆ.
ಈ ಥರ ಬರುತ್ತೆ.
ಹಾಂ ಮೇಡಮ್,
ಹಾಂ, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಇದು?
ಇಲ್ಲಿ ತೌಸಂಡ್ ತ್ರೀ ಹಂಡ್ರೆಡ್ ಅಂತ ಸ್ಟಾರ್ಟ್ ಆಗುತ್ತೆ madam.
Okay, thousand three hundred.
Yes madam.
ಇದು ತೋರಿಸಿ, ಇದು ತುಂಬ ಚೆನ್ನಾಗಿದೆ ಕಲರು.
ಹಾಂ ಮೇಡಮ್, ಇದೆಲ್ಲ ಪ್ರಿಂಟೆಡ್ ಬರುತ್ತೆ ಮ್ಯಾಮ್.
ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ.
ಇದೇ ಪಲ್ಲು ಬರುತ್ತೆ ಮೇಡಮ್.
ಹ್ಞೂ
ನಿಮಗೆ ಫುಲ್ ಸಾಡಿ ಈ ಥರ ಬರುತ್ತೆ.
ಓಕೆ.
ಬ್ಲೌಸ್ ಬಂದ್ಬಿಟ್ಟು ಈ ಥರ ಬರುತ್ತೆ ಮೇಡಮ್.
ಹಾಂ, ತುಂಬ ಚೆನ್ನಾಗಿದೆ. ಬ್ಲೌಸ್ ಈ ಥರ ಕಾಂಟ್ರಾಸ್ಟ್ ಕೊಟ್ಟಿದಾರಲ್ಲ.
Yes madam.
Okay, ಏನು ಪ್ರೈಸ್ ಇದೆ ಇದು?
ಇದು thousand one ninety madam.
Thousand one ninety. ಹಾಂ, ತುಂಬ ಚೆನ್ನಾಗಿದೆ.
Yes madam.
ಇದ್ರಲ್ಲಿ ಕಲರ್ ಸಿಗುತ್ತಾ? ಒಂದೇ ಕಲರ ಕಲರ್ ಸಿಗುತ್ತಾ?
ಇಲ್ಲ, ಕಲರ್ಸ್ ಇದೆ ಮೇಡಮ್. ಬೇರೆ ಬೇರೆ ಪ್ಯಾಟರ್ನ್ ಅಂತ ಕಲರ್ಸನ್ನು ಇದೆ ಮೇಡಮ್.
ಬೇರೆ ಬೇರೆ ಪ್ಯಾಟರ್ನು, ಬೇರೆ ಬೇರೆ ಕಲರ್ಸ್ ಇದೆ. ಓಕೆ.
ಎಸ್ ಮೇಡಮ್, ಈ ಥರ ಎಷ್ಟು ಕಲರ್ಸ್ ಬರ್ತದೆ
ಹಾಂ, ಓಕೆ. ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ. ಸ್ಕೈ ಬ್ಲೂ ಚೆನ್ನಾಗಿದೆ, ಗ್ರೀನ್ ಇದೆ. ಇದೆಲ್ಲ ಯಾವ ಥರ ಸ್ಯಾರೀಸು?
ಮೇಡಮ್? ಇದು ಒಂದೇ ಕಲರ್ ಬರುತ್ತೆ, ಬಟ್ ಪಲ್ಲು ಬಟ್ ಬಂದು ಚೇಂಜ್ ಬರುತ್ತೆ, ಡಿಸೈನ್ ಚೇಂಜ್ ಬರುತ್ತೆ.
ಹಾಂ, ಪಲ್ಲು ಮತ್ತೆ ಬ್ಲೌಸು ಬೇರೆ ಬೇರೆ ಕಲರ್ಸ್ ಬರುತ್ತೆ.
ಡಿಸೈನ್ ಎಸ್ ಮೇಡಮ್, ಕಾಂಟ್ರಾಸ್ಟ್ ಬರುತ್ತೆ.
ಓಕೆ ಓಕೆ ಹಾಂ
ಇದೆಲ್ಲ ಸಿಫಾನ್ ಕ್ರೇಪ್ ಅಂತ ಬರುತ್ತೆ, ಜಾರ್ಜೆಟು ಬರುತ್ತೆ ಒಂದು.
ಓಕೆ. ಹ್ಞೂ ಸರ್, ಆ ಗ್ರೀನ್ ತೆಗೀರಿ ಸರ್, ತುಂಬ ಚೆನ್ನಾಗಿದೆ ಕಲರು. ಹಾಂ, ಶಿಫಾನ್ ಇದನ್ನು?
Yes madam.
Okay
ಇದು ಬ್ಲೌಸ್ ಬರುತ್ತೆ ಮೇಡಮ್ ಈ ಥರ ಸಪ್ರೇಟ್ ಆಗಿ.
ಓಕೆ. ಏನು ಪ್ರೈಸ್ ಇದೆ ಇದು?
ಮೇಡಮ್, ಇದು ತೌಸಂಡ್ ತ್ರೀ ಹಂಡ್ರೆಡ್ ಅಂತ ಇದೆ.
Thousand three hundred. ಹ್ಞೂ ತುಂಬ ಚೆನ್ನಾಗಿದೆ, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಸರ್.
ಎಸ್ ಮೇಡಮ್.
ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ಸ್ ಇದೆ?
ಇದರಲ್ಲಿ ಬಂದ್ಬಿಟ್ಟು ಸಿಕ್ಸ್ ಕಲರ್ಸ್ ಇದೆ.
ಸಿಕ್ಸ್ ಕಲರ್ಸ್ ಇದೆ. ಹಾಂ, ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ. ಎಲ್ಲ ಟ್ರೆಡಿಷನಲ್ ಕಲರ್ಸ್ ಇದೆ ಅಲ್ಲ? ಇಷ್ಟು ಕಲರ್ಸ್ ಬರುತ್ತೆ ನೋಡಿ. ಈ ಕಲರ್ ನೋಡಿ, ತುಂಬ ಚೆನ್ನಾಗಿದೆ. ಹ್ಞೂ ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ.
ಎಸ್ ಮೇಡಮ್. ಮೇಡಮ್, ಇದನ್ನ ನೋಡಿ, ಇದೆಲ್ಲ ನಿಮಗೆ ಡಿಜಿಟಲ್ ಪ್ರಿಂಟಲ್ಲಿ ಬರುತ್ತೆ.
ಹಾಂ ಹಾಂ
ಫುಲ್ ಸಾಡಿ ಬಂದ್ಬಿಟ್ಟು ಈ ಥರ ಬರುತ್ತೆ
ಓಕೆ.
ನೋಡಿ.
ಹ್ಞೂ
ಪಲ್ಲು, ಬ್ಲೌಸ್ ಮೇಡಮ್ ಕಾಂಟ್ರಾಸ್ಟ್ ಬರುತ್ತೆ.
ಓಕೆ ಹ್ಞೂ ಹ್ಞೂ
ಫುಲ್ ಸೀರೆ ಬಂದು ಡಿಸೈನ್ ಇರುತ್ತೆ.
ಹ್ಞೂ ಇದ್ರಲ್ಲಿ ಕಲರ್ ಸಿಗುತ್ತಾ?
Yes madam.
ಹಾಂ,
ಈ ಥರ ನಿಮಗೆ ಕಲರ್ ಸಿಗುತ್ತೆ.
ಏಯ್ಟ್ ಕಲರ್ ಸಿಗುತ್ತೆ. ಓಕೆ.
Yes madam.
ಹ್ಞೂ ಏನು ಪ್ರೈಸ್ ಇದೆ ಇದು?
Two thousand seven hundred.
Two thousand seven hundred.
Seven hundred
Okay
ಇದೆಲ್ಲ ಡ್ರೈ ವಾಶ್ ಇರುತ್ತೆ, ನಾರ್ಮಲ್ ವಾಶ್ ಯಾವುದು ಬರಲ್ಲ, Dry wash.
ಓಕೆ, ಎಲ್ಲ dry wash. Okay Sir, ಇದೆಲ್ಲ ಯಾವ ಥರ ಸ್ಯಾರೀಸು?
ಮೇಡಮ್, ಇದೆಲ್ಲ ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಬರುತ್ತೆ.
ಹಾಂ
ತೌಸಂಡ್ ತ್ರೀ ಹಂಡ್ರೆಡ್ ಅಂತ ಸ್ಟಾರ್ಟ್ ಇದೆ ಮೇಡಮ್.
ಓಕೆ. ಹಾಂ ಸರ್, ಇದ್ರಲ್ಲಿ ಕಲರ್ಸ್ ಇದೆಯಾ?
ನಿಮಗೆ ತ್ರೀ ತೌಸಂಡ್ ಫೋರ್ ತೌಸಂಡ್ ಹಾಂ ಇದೆ ಮೇಡಮ್.
ಹಾಂ ಓಕೆ.
ಈ ಥರ ಎಷ್ಟು ಕಲರ್ಸ್ ಇದೆ.
ಹ್ಞೂ ಇಷ್ಟು ಕಲರ್ ಸಿಗುತ್ತೆ.
Yes madam.
Okay sir, ಅದು ಪಕ್ಕದ ಕೌಂಟ್ರಲ್ಲಿ ಇದೆಯಲ್ಲ ಅದು ಮೈಸೂರು ಸಿಲ್ಕ್ ಥರ.
ಇದೆಲ್ಲ ಮೈಸೂರು ಸಿಲ್ಕ್ ಬರುತ್ತೆ, ಬಟ್ ಇದು ಬಾರ್ಡರ್ ಬಂದು ಚೇಂಜ್ ಬರುತ್ತೆ ಮೇಡಮ್.
ಓಕೆ. ಹಾಂ
ಇದೇ ಥರ ಚೇಂಜ್, ಇದು ಬಾರ್ಡರ್ ಚೇಂಜ್ ಬರುತ್ತೆ.
ಹಾಂ okay.
Cotton mix,
cotton mix ಇದು?
Yes madam.
ಇದು ಚೆನ್ನಾಗಿದೆಲ್ಲ, ಇದು ತುಂಬ ವೆಯ್ಟ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಇದ್ರಲ್ಲಿ ಕಲರ್ ಸಿಗುತ್ತಾ ಸರ್?
Yes madam,
ಹಾಂ, ಇಷ್ಟು ಕಲರ್ ಸಿಗುತ್ತೆ. ಇದ್ರಲ್ಲಿ ಬ್ಲೌಸ್ ಸಿಗುತ್ತಾ ಇಲ್ವಾ?
ಬ್ಲೌಸ್ ಇದೆ ಮೇಡಮ್, ವಿತ್ ಬ್ಲೌಸೇ ಬರುತ್ತೆ.
ಬ್ಲೌಸ್ ಇದೆ ರನ್ನಿಂಗ್,
ಇಲ್ಲ ಮೇಡಮ್, ಇದು ಕಾಂಟ್ರಾಸ್ಟ್ ಬರುತ್ತೆ.
contrast blouse.
Contrast blouse.
ಏನು ಪ್ರೈಸ್ ಇದೆ ಇದು?
Two thousand six hundred.
Two thousand six hundred. ಹಾಂ.
ಇದೆ ಮೇಡಮ್ ಪಲ್ಲು.
ಹಾಂ.
ಬ್ಲೌಸ್ ಈ ಥರ ಬರುತ್ತೆ.
ಹಾಂ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ.
Yes madam.
ಹ್ಞೂ.
ಫುಲ್ ಸಾಡಿ ಪ್ಲೇನ್ ಬರುತ್ತೆ.
ಹಾಂ, ಓಕೆ.
ಅದು ಕ್ರೇಪೆ ಮೇಡಮ್.
ಇದು ಕ್ರೇಪಾ? ಹಾಂ, ಬುಟ್ಟ ಬರುತ್ತೆ.
ಬುಟ್ಟ ಬರುತ್ತೆ.
ಏನು ಪ್ರೈಸ್ ಇದೆ ಇದು?
Three thousand six fifty.
Okay, ಇದ್ರಲ್ಲಿ ಕಲರ್ ಸಿಗುತ್ತಾ?
ಹಾಂ.
Yes madam.
Okay, ಇಷ್ಟು ಕಲರ್ಸ್ ಇದೆ. ಹಾಂ, ತುಂಬ ಚೆನ್ನಾಗಿದೆ. ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ. ಸರ್, ಇದೆಲ್ಲ ಯಾವ ಥರ ಸ್ಯಾರೀಸು?
ಮೇಡಮ್, ಇದು ಆರ್ಟ್ ರೇಷ್ಮೆ ಸಿಲ್ಕ್ ಬರುತ್ತೆ ಮೇಡಮ್.
ಹಾಂ, ಆರ್ಟ್ ಆರ್ಟ್
ಇದೆಲ್ಲ ಸ್ಟೋನ್ ವರ್ಕಲ್ಲಿ ಬರುತ್ತೆ. ಆರ್ಟ್ ರೇಷ್ಮೆ ಸಿಲ್ಕ್.
ಆರ್ಟ್ ರೇಷ್ಮೆ ಸ್ಟೋನ್ಸ್ ವರ್ಕ್ ಅಲ್ಲ? ಓಕೆ, ಹಾಂ.
ಇದೆಲ್ಲ ನಿಮಗೆ ಸ್ಟೋನ್ ವರ್ಕಲ್ಲಿ ಬರುತ್ತೆ ಮೇಡಮ್.
ಹ್ಞೂ.
ಇದು ಸ್ಟೋನು ಬರುತ್ತೆ.
ಓಕೆ.
ತೌಸಂಡ್ ತ್ರೀ ಹಂಡ್ರೆಡ್ ಅಂತ ಫೈವ್ ತೌಸಂಡ್ ವರೆಗೆ ಸ್ಟಾರ್ಟ್ ಇದೆ ಮೇಡಮ್ ರೇಂಜ್.
ತೌಸಂಡ್ ತ್ರೀ ಹಂಡ್ರೆಡಿಂದ ಫೈವ್ ತೌಸಂಡ್ವರೆಗೂ ಸಿಗುತ್ತೆ.
ಫೈವ್ ತೌಸಂಡ್ ವರೆಗೆ ಇದೆ ಮೇಡಮ್.
ಹ್ಞೂ.
ನಿಮಗೆ ಸೀರೆ ಬಂದ್ಬಿಟ್ಟು ಈ ಥರ.
ಓಕೆ. ಹಾಂ, ಚೆನ್ನಾಗಿದೆ ಸರ್. ಇದೇನು ಪ್ರೈಸ್ ಆಗುತ್ತೆ?
ಇದು ತ್ರೀ ತೌಸಂಡ್ ನೈನ್ ಹಂಡ್ರೆಡ್ ಆಗುತ್ತೆ ಮೇಡಮ್.
ಓಕೆ, ಹಾಂ. ಇದು blouse plain?
Yes madam.
Okay.
Blouse ಬಂದ್ಬಿಟ್ಟು ಈ ಥರ ಬರುತ್ತೆ
ಹಾಂ.
ಮೇಡಮ್. ಇದು ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ.
Thousand eight hundred.
Yes madam.
Sir, ಏನು ಸರ್ ಈ ಥರ ಫೋಲ್ಡಿಂಗ್ ಮಾಡಿದ್ದೀರಾ?
ಇದೇ ಪಲ್ಲು ಮೇಡಮ್. ಇದು ಈ ಥರನೇ ಬರುತ್ತೆ ಕಾಂಚಿಪುರ.
ಬರೋದೇ ಈ ಥರನಾ?
Yes madam.
ಹಾಂ ಹಾಂ ಹಾಂ.
ಇದೆಲ್ಲ ಇಸ್ತ್ರಿ ಫೋಲ್ಡಿಂಗ್ ಬರುತ್ತೆ. ಇದು ಚೆನ್ನಾಗಿ ಕಾಣುತ್ತೆ ಮೇಡಮ್. ಎಲ್ಲ ವೆಡ್ಡಿಂಗ್ ಇದೆ.
ಇದು ನಾವು ತೊಗೊಂಡ್ಮೇಲೆ ಇದೇ ಥರ ಫೋಲ್ಡ್ ಮಾಡ್ಕೊಳ್ಬೇಕಾ?
ಇಲ್ಲ ಮೇಡಮ್, ನೀವು ಯಾವ ಥರ ಆದ್ರೂ ಮಾಡ್ಬೋದು.
ಯಾವ ಥರ ಮಾಡ್ಕೊಳ್ಬೋದು. ಓಕೆ.
ಇದೆಲ್ಲ ವೆಡ್ಡಿಂಗ್ ಬರುತ್ತೆ ಮೇಡಮ್.
ಹಾಂ
ಸರ್, ಇದು ಸೆಮಿ ಕಾಂಚಿಪುರಂ ಬರುತ್ತೆ
ಹಾಂ.
ಮೇಡಮ್. ಇದೆಲ್ಲ ಸೆಮಿ ಸಾಫ್ಟ್ ಸಿಲ್ಕ್ ಬರುತ್ತೆ.
ಓಕೆ.
ಆರ್ಟ್ ಸಿಲ್ಕಲ್ಲಿ ಬರುತ್ತೆ ಮೇಡಮ್.
ಓಕೆ.
ಇದೆಲ್ಲ ಸೀರೆ ಈ ಥರ. ಇದು ಪಲ್ಲು, ಬ್ಲೌಸು ಅಷ್ಟೇ ಕಾಂಟ್ರಾಸ್ಟ್ ಬರುತ್ತೆ.
ಹ್ಞೂ.
ಬಾರ್ಡರ್ ಎಲ್ಲ ಕ್ಲೀನ್ ಬರುತ್ತೆ.
ಓಕೆ.
ಪಲ್ಲು, ಬ್ಲೌಸ್ ಬುಟ್ಟಾಸ್ ಬರುತ್ತೆ ಮೇಡಮ್.
ಹ್ಞೂ.
ಫುಲ್ ಸ್ಯಾರಿ ಡಿಸೈನ್ ಈ ಥರ ವರ್ಕ್ ಬರುತ್ತೆ.
ಈ ಥರ ಸಿಲ್ವರ್ ವರ್ಕ್ ಬರುತ್ತೆ.
Yes madam.
ಹ್ಞೂ. ಸರ್, ಅದೊಂದು ಎಲ್ಲೋ ತೋರಿಸಿ ಸರ್. ಎಲ್ಲೋ ಒಂದು ಮೆಜಂತ ಇದೆಯಲ್ಲ, ಸೇಮ್ ಮೆಟೀರಿಯಲ್ಲ?
ಎಸ್ ಮೇಡಮ್, ಎಲ್ಲ same material, but design change ಬರುತ್ತೆ.
ಹಾಂ. ಹ್ಞೂ. ಕಲರ್ ಕಾಂಟ್ರಾಸ್ಟ್ ಬೇರೆ ಬೇರೆ ಇರುತ್ತೆ.
ಎಸ್ ಮೇಡಮ್.
ಹ್ಞೂ.
ಬಿಗ್ ಬಾರ್ಡರ್ ಬರುತ್ತೆ ಮ್ಯಾಮ್.
ಹಾಂ.
ನೋಡಿ
ಏನು ಪ್ರೈಸ್ ಇದೆ ಇದು?
ಇದೆಲ್ಲ ನಿಮಗೆ ತ್ರೀ ತೌಸಂಡ್ ಅಂತ ಸ್ಟಾರ್ಟ್ ಇದೆ ಮೇಡಮ್ ಇದು.
ತ್ರೀ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಮೇಡಮ್, ಫೋರ್ ತೌಸಂಡ್ವರೆಗೆ ಇದೆ.
ಓಕೆ. ಇದು ಇಲ್ಲ ಕಾಂಚೀಪುರಮ್ನ?
ಕಾಂಚೀಪುರಮೇ ಬರುತ್ತೆ ಮೇಡಮ್.
ಹೌದಾ?
ಸ್ಮಾಲ್ ಡಿಸೈನ್ ಬರುತ್ತೆ ಮೇಡಮ್, ಬಾರ್ಡರ್ ಬರಲ್ಲ ಮೇಡಮ್.
ಹಾಂ, ಬಾರ್ಡ್ರ್ ಬರಲ್ಲ. ಹ್ಞೂ
ತೌಸಂಡ್ ಟೂ ಸಿಕ್ಸ್ಟಿ ಬರುತ್ತೆ madam ಇದು.
Thousand two sixty.
Yes madam.
ಹ್ಞೂ
ಪಲ್ಲು ಏನು ಬರುತ್ತೆ ಈ ಥರ, ಬ್ಲೌಸು ಪ್ಲೇನ್ ಬರುತ್ತೆ.
ಓಕೆ. ಹಾಂ, ಓಕೆ. ಇದು ಇಲ್ಲೊಂದಿದೆಯಲ್ಲ, ಯೆಲ್ಲೋ ಕಲರ್ ತೆಗೀರಿ. ಹಾಂ, ಇದು ಸೇಮ್ ಅದೇ ಥರ ಅಲ್ಲ?
ಎಸ್ ಮೇಡಮ್, ಇದು ಇದು ಬಾರ್ಡರ್ ಬರುತ್ತೆ ಮೇಡಮ್.
ಹಾಂ, ಬಾರ್ಡ್ರ್ ಬರುತ್ತೆ.
ಇದು ಟೂ ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ madam.
Two thousand two hundred.
Yes madam.
ಹ್ಞೂ
Full sari ಈ ಥರ ಬರುತ್ತೆ.
ಓಕೆ.
Offer sarees ಮಾ, Offer sarees.
Offer sarees. Okay. ಹ್ಞೂ ಹ್ಞೂ
ಇದು ತೌಸಂಡ್ ಸೆವೆನ್ ಹಂಡ್ರೆಡ್ ನೈಂಟಿ ಇದೆ ಮಾ.
ಹಾಂ
ಫಿಫ್ಟಿ ಪರ್ಸೆಂಟ್ ಆಫ್ ಇದೆ ಇವಾಗ.
ಹಾಂ
ಇದರಲ್ಲಿ ಕಲರ್ಸ್ ಜಾಸ್ತಿ ಇದೆ ಮಾ.
ಹಾಂ, ಓಕೆ.
ಇದೆಲ್ಲ ಕಲರ್ಸ್ ಇದೆ.
ಹಾಂ, ಇಷ್ಟು ಕಲರ್ ಸಿಗುತ್ತೆ.
ಇಷ್ಟು ಕಲರ್ಸ್ ಇದೆ.
ಹ್ಞೂ ಮೆಟೀರಿಯಲ್ ಎಲ್ಲ ಸೇಮ್ ಇದೆ, ಸೇಮ್ ಮೆಟೀರಿಯಲ್ಲ?
ಹಾಂ, material same material.
ಹಾಂ, ಓಕೆ. ಹಾಂ,
ಸೊ ಡಿಸೈನ್ಸ್ ಮಾತ್ರ ನಿಮಗೆ ಚೇಂಜಸ್
ಬೇರೆ ಬೇರೆ ಇದೆ. ಹಾಂ, ಕಲರ್ಸು ಡಿಸೈನ್ಸ್ ಚೇಂಜ್ ಇದೆ.
ಚೇಂಜ್ ಇದೆ.
ಇದು ಬೈ ಒನ್ ಗೆಟ್ ಒನ್.
ಹಾಂ, ತೌಸಂಡ್ ಫೈವ್ ಹಂಡ್ರೆಡ್ ಇದು ಬೈ ಒನ್ ಗೆಟ್ ಒನ್ ಇದೆ ಮ್ಯಾಮ್.
ಹ್ಞೂ ಹ್ಞೂ
ಒಂದು ಥ್ರೆಡ್ ವರ್ಕ್ ಇದೆ ಫುಲ್ಲು, ಇನ್ನೊಂದು ಪ್ರಿಂಟೆಡ್ ಸ್ಯಾರೀಸ್ ಇದೆ.
ಹ್ಞೂ ಓಕೆ.
ಇದರಲ್ಲಿ ಫುಲ್ ಆಲ್ಮೋಸ್ಟ್ ಕಲರ್ಸ್ ಎಲ್ಲ ಇದೆ ಮ್ಯಾಮ್.
ಹಾಂ, ಎಲ್ಲ ಕಲರ್ಸು ಸಿಗುತ್ತೆ.
ತುಂಬ ಕಲರ್ಸ್ ಇದೆ, ಎಲ್ಲ thread work.
ಎಲ್ಲ thread work sarees, buy one get one ಇದೆ.
Thousand five hundred buy one get one.
ಹ್ಞೂ ಇಷ್ಟು ಕಲರ್ ಸಿಗುತ್ತೆ ಇದರಲ್ಲಿ.
ಹಾಂ, buy one get one ma'am. ಇದು ಇದೆಲ್ಲ ಕಾಟನ್ ಸ್ಯಾರಿ.
ಇದೆಲ್ಲ ಕಾಟನ್ ಸ್ಯಾರೀಸ್. ಹಾಂ, ಇದು ತೌಸಂಡ್ ಫೈವ್ ಹಂಡ್ರೆಡ್ಗೆ ಎರಡು ಸೀರೆ.
ಇದು ಫುಲ್ ಕಾಟನ್ ಅಮ್ಮ. ಎರಡು ಸೀರೆ.
ಹ್ಞೂ
ಇದು ವಿತ್ ಬಾರ್ಡರ್ ಬರುತ್ತೆ. ಇದು ಕಾಟನ್ ವಿತ್ ಬಾರ್ಡರ್ ಬರುತ್ತೆ.
ವಿತ್ ಬಾರ್ಡ್ರ್. ಹಾಂ ಹಾಂ, ಚೆನ್ನಾಗಿದೆ.
ಇದು ಪ್ರಿಂಟೆಡ್ ತರ ಬರುತ್ತೆ.
ಪ್ರಿಂಟೆಡಾ? ಓಕೆ, ಚೆನ್ನಾಗಿದೆ ಇದು ಕೂಡ.
ಹಾ, ಪ್ರಿಂಟೆಡ್ ಬರುತ್ತೆ ಇದು.
ಇದೆಲ್ಲ ಕಾಂಟ್ರಾಸ್ಟ್ ಸ್ಯಾರೀಸ್ ಎಲ್ಲ.
ಕಾಂಟ್ರಾಸ್ಟ್. ಹಾಂ
ಹ್ಞೂ ಇದು ಬೈ ಒನ್ ಗೆಟ್ ಒನ್.
ಹಾಂ, ಇದು buy one get one thousand.
ಹಾಂ, ಇದು ಯಾವ ಥರ ಮೆಟೀರಿಯಲ್ ಎಲ್ಲ?
ಇದು ಕಾಟನ್ ಕಾಟನ್, ಲೆನಿನ್ ಕಾಟನ್ ಇದು.
ಕಾಟನ್ ಏನಾ? ಹಾಂ, ಲಿನನ್ ಕಾಟನ್.
ಹಾ, ಲೆನಿನ್ ಕಾಟನ್.
ಇದ್ರಲ್ಲಿ ಇಷ್ಟು ಕಲರ್ಸ್ ಬರುತ್ತೆ.
ಹಾ, ಇದ್ರಲ್ಲಿ ಅಷ್ಟು ಕಲರ್.
ಹ್ಞೂ ಇಷ್ಟು ಡಿಸೈನ್ಸ್ ಕೂಡ ತುಂಬ ಚೆನ್ನಾಗಿದೆ ಎಲ್ಲಾನು. ಇಷ್ಟು ಅಷ್ಟೇನಾ? ಬೈ ಒನ್ ಗೆಟ್ ಒನ್ ಇಲ್ಲಿವರೆಗೂ.
ಹಾಂ, ಬೈ ಒನ್ ಗೆಟ್
ಸರಿ.
ಎರಡು ಸ್ಯಾರಿ
ಹಾಂ, buy one get one.
one ಬರುತ್ತೆ. ಹಾ, ಇದೆಲ್ಲ linen cotton with work, hand work ಬರುತ್ತೆ.
ಇದೆಲ್ಲ ಲಿನನ್ ಕಾಟನ್ ಎಲ್ಲ. ಎಷ್ಟು ಕಲರ್ಸ್ ಇದೆ ಅಲ್ಲ? ತುಂಬಾ ಕಲರ್ಸ್ ಇದೆ.
ಇದು ವಿತ್ ವರ್ಕ್ ಬರುತ್ತೆ, with work, hand work.
ಹಾ, with work, hand work ಎಲ್ಲಾನು. Colours ಅಂತೂ ಎಲ್ಲ ಅಲ್ಟಿಮೇಟ್ ಆಗಿದೆ.
ಹಾ, ಕಲರ್ಸ್
ಹ್ಮ್, ತುಂಬಾ ಚೆನ್ನಾಗಿದೆ. ಇಷ್ಟು ಕಲರ್ಸ್ ಇದೆ ನೋಡಿ, ಎಲ್ಲ ಲೈಟ್ ಕಲರ್ಸ್. ಇದೆಲ್ಲ ಡಾರ್ಕ್ ಕಲರ್ಸ್ ಇದೆ ನೋಡಿ. ಇದೆಲ್ಲ ವಿತ್ ಪ್ರಿಂಟ್ ಇದೆ.
ಇದೆಲ್ಲ ವಿತ್ ಪ್ರಿಂಟ್ ಇರುವಂತ buy one get one sarees. ಇದೆಲ್ಲ ಲೈಟ್ ವೈಟ್ ಸ್ಯಾರೀಸ್, ತುಂಬಾ ಚೆನ್ನಾಗಿದೆ. ಎಲ್ಲ ಕಾಟನ್ ಇದೆ, ಪ್ಯೂರ್ ಕಾಟನ್ ಸ್ಯಾರೀಸ್ ಇವೆಲ್ಲ. ಎಲ್ಲ ಕಲರ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ ಮೇಡಮ್ ಇದಂತೂ, ಲೈಟ್ ಕಲರ್ಸ್ ಎಲ್ಲ.
ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಮ್ ಮೇಡಮ್ ಇದೆಲ್ಲ
Nine hundred ma'am, buy one get one ಬರುತ್ತೆ.
ನೈನ್ ಹಂಡ್ರೆಡ್ಗೆ ಎರಡು ಸೀರೆ.
ಎರಡು ಸೀರೆ ಬರುತ್ತೆ.
ಹ್ಮ್ ಈ ಕೌಂಟ್ರ್ ಪೂರ್ತ nine hundred.
Nine hundred.
ಹ್ಮ್ okay. ಇದೆಲ್ಲ ಸಾವಿರ ಸಾವಿರದ ನೂರು ರೂಪಾಯಿಗೆ ಎರಡು ಸೀರೆಗಳು.
ಎರಡು ಸ್ಯಾರಿ.
ಹಾ, ಇದೆಲ್ಲ ಕಾಟನ್ ಏನಾ?
ಇದೆಲ್ಲ cotton with printed ಬರುತ್ತೆ, ಥ್ರೆಡ್ ವರ್ಕ್ ಎಲ್ಲ.
With printed, thread work ಇದೆ ಎಲ್ಲಾನು. ಓಕೆ, ಇದು buy one get one.
ಇದು ಒಂಥರ light Light ಇರುತ್ತೆ ಮ್ಯಾಮ್, ಲೈಟ್ ವೆಯ್ಟ್.
ಹಾ, ಲೈಟ್ ವೇಟ್ ಇದೆ. ಹಾ,
ಸಾವಿರದ ನೂರಿಂದ ಐನೂರ ಐವತ್ತು ಬಿತ್ತು ಒಂದು ಸೀರೆ.
ಹಾಂ,
ಹ್ಮ್ ಐನೂರೈವತ್ತು ರೂಪಾಯಿಗೆ ಒಂದು ಸೀರೆ, ಸಾವಿರದ ನೂರು ರೂಪಾಯಿಗೆ ಎರಡು ಸೀರೆ.
ಎರಡು ಸೀರೆ
ಹಾ, Buy one get one ಅಂದ್ರೆ ಎರಡು ಸೀರೆಗೆ ಆರ್ನೂರ ಐವತ್ತು ರೂಪಾಯಿ ಆಯ್ತು.
buy one get one ಆರುನೂರ ಐವತ್ತು ರೂಪಾಯಿ.
ಹ್ಮ್ ಇದು ಚೆನ್ನಾಗಿದೆ ಎಲ್ಲ. ಮೇಡಮ್ ಏನ್ ಮೆಟೀರಿಯಲ್ ಇದೆಲ್ಲ?
ಸ್ಯಾರೀಸ್ ಎಲ್ಲ ಚೆನ್ನಾಗಿದೆ ಮ್ಯಾಮ್.
ಏನ್ ಮೆಟೀರಿಯಲ್?
ಇದು ಕಾಟನ್ ಸಿಲ್ಕೆ ಮ್ಯಾಮ್, ಕಾಟನ್ ಸಿಲ್ಕ್ ತುಂಬ ಸಾಫ್ಟ್ ಇರುತ್ತೆ ಮ್ಯಾಮ್.
ಕಾಟನ್ ಸಿಲ್ಕಾ? ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಅಂತೂ, ಸಾಫ್ಟ್ ಇದೆ. ಹೌದು, ಇದು ಕೂಡ ಚೆನ್ನಾಗಿದೆ ಡಿಸೈನ್ ಎಲ್ಲ. ಎಲ್ಲ ಡಿಸೈನ್ಸು ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಪ್ರಿಂಟ್ ಅಂತ ಇದು.
ಎಲ್ಲ ಕಾಂಬಿನೇಷನ್ಸ್ ಅಲ್ಲಿ ಬರುತ್ತೆ ಮ್ಯಾಮ್ ಕಲರ್ಸ್.
ಹ್ಮ್ ಇದೆಷ್ಟು ಸೋಬರ್ ಇದೆ ನೋಡಿ, ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಮೇಡಮ್ ಇದೆಲ್ಲ blouse with blouse?
With blouse ma'am, ಎಲ್ಲ ರನ್ನಿಂಗ್ ಬ್ಲೌಸು, ರನ್ನಿಂಗ್ ಬ್ಲೌಸ್.
With ಬ್ಲೌಸಾ? ಎಲ್ಲ ರನ್ನಿಂಗ್ ಬ್ಲೌಸ್ ಇದೆ ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಕಲರ್ ಅಂತೂ. ಇದು ಚೆನ್ನಾಗಿದೆ, ಇದಂತೂ ಅಲ್ಟಿಮೇಟ್ ಇದು ಡಿಸೈನ್ ಕಲರ್ ಎಲ್ಲಾನು. ಆರ್ನೂರ ಐವತ್ತು ರೂಪಾಯಿಗೆ ಎರಡು ಸೀರೆ ಇದೆಲ್ಲ.
ಎರಡು ಸೀರೆ
ಮುನ್ನೂರ ಇಪ್ಪತ್ತೈದು ಮುನ್ನೂರ ಇಪ್ಪತ್ತೈದು ಆಯ್ತು ಒಂದು ಸ್ಯಾರಿಗೆ. ಚೆನ್ನಾಗಿದೆ ಎಲ್ಲ. ಇದು ಅಷ್ಟೇ ಅಲ್ಲ?
ಹಾಂ ಮ್ಯಾಮ್.
ಹಾ, ಇದು ಚೆನ್ನಾಗಿದೆ ನೋಡಿ.
ಇದೆಲ್ಲ ಲೆಲಿನ್ ಕಾಟನ್ ಬರುತ್ತೆ ಮ್ಯಾಮ್, ಕಾಟನ್ ಬರುತ್ತೆ.
ಹೌದಾ? ಹಾ, ಇದು ನೋಡಿ ಪ್ರಿಂಟ್ ಎಷ್ಟು ಚೆನ್ನಾಗಿದೆ ಇದು. ಇದು ಚೆನ್ನಾಗಿದೆ ಪ್ರಿಂಟಿಂಗ್ ಎಲ್ಲ. ಇದು ಏಳ್ನೂರ ಐವತ್ತಕ್ಕೆ ಎರಡು ಸ್ಯಾರಿ.
ಎರಡು ಸ್ಯಾರಿ ಮ್ಯಾಮ್.
ಹ್ಮ್
ಇದೆಲ್ಲ ಲೆನಿನ್ ಕಾಟನ್ ಬರುತ್ತೆ,
ಹೌದಾ? ಇದು ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ಇದು, ಸಿಮೆಂಟ್ ಕಲರು ವಿತ್ ಬ್ಲೌಸಾ?
ವಿತ್ ವಿತ್ blouse ಬರುತ್ತೆ ಮ್ಯಾಮ್.
ಮೆಟೀರಿಯಲ್ ಅಂತೂ ತುಂಬಾ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಎಲ್ಲ ನಾರ್ಮಲ್ ವಾಶ್ ಮಾಡ್ಬೋದು, Normal wash.
ನಾರ್ಮಲ್ ವಾಶಾ? Okay.
ಮೇಡಮ್ ಇದೆಲ್ಲ ಡೈಲಿ ವೇರ್ ಸ್ಯಾರೀಸಾ
ಹಾ, ಇದೆಲ್ಲ ಡೈಲಿ ವೇರ್ ಸ್ಯಾರೀಸ್ ಮ್ಯಾಮ್. ಇದು seven with blouse, running blouse ಇರುತ್ತೆ.
With blouse? ಹಾಂ
ಇದೆಲ್ಲ ಡೈಲಿ ವೇರ್ಗೆ ವೇರ್ ಮಾಡಿ.
ಮೇಡಮ್ ಏನು ಪ್ರೈಸ್ ಆಗುತ್ತೆ ಇದೆಲ್ಲ?
ಮ್ಯಾಮ್, ಇದೆಲ್ಲ ತ್ರೀ ಫಿಫ್ಟಿಯಿಂದ ಸೆವೆನ್ ಫಿಫ್ಟಿವರೆಗೂ ಇದೆ ಮ್ಯಾಮ್.
ತ್ರೀ ಫಿಫ್ಟಿಯಿಂದ ಹಾಂ okay.
Daily wear sari
daily ವೇರ್ಗೆ ಹಾಂ ತುಂಬ ಚೆನ್ನಾಗಿದೆ ಪ್ರಿಂಟಿಂಗ್ ಎಲ್ಲ.
ಇದು ಫುಲ್ ಲಾಸ್ಟ್ ಎಂಡ್ವರೆಗೂ ಅದೇ.
ಹಾಂ ಓಕೆ. ಇದೆಲ್ಲ ಗಾರ್ಡನ್ ವೇರಲ್ಲಿ ಇದೆಲ್ಲ ಗಾರ್ಡನ್ ಸ್ಯಾರೀಸ್ ಇವೆಲ್ಲ.
ಗಾರ್ಡನ್.
ಏನು ಪ್ರೈಸ್ ಆಗುತ್ತೆ ಇದು ಗಾರ್ಡನ್ ಸ್ಯಾರೀಸ್?
ಅದು ಬಂದು ನೈನ್ ಸೆವೆಂಟಿ ಆಗುತ್ತೆ ma'am, Nine seventy.
nine seventy. ಹ್ಞೂ ಇಷ್ಟು ಕಲರ್ ಸಿಗುತ್ತೆ.
ಹಾ, ಎಲ್ಲ ಡಾರ್ಕ್ ಕಲರ್ಸ್ ಇರುತ್ತೆ, ಡಾರ್ಕ್ ಅಂಡ್ ಲೈಟ್ ಕಲರ್ಸ್
ಹಾಂ ಇದು ನೋಡಿ ಕಲರ್ ತುಂಬ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ ಇದೆಲ್ಲ. ಹಾಂ ಹಾಂ ಕ್ರೇಪ್ ಸ್ಯಾರೀಸ್ ಅವೆಲ್ಲ.
ಮ್ಯಾಮ್. ಇದು ಗ್ರೇಪು. ಸೊ ಇದು ಗ್ರೇಪ್ ಸ್ಯಾರೀಸು.
ಹಾಂ ಹಾಂ ಡೈಲಿ ವೇರ್ ಸ್ಯಾರಿ ಇದು ಕೂಡ.
ಇದು ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದು, Daily wear.
ಹ್ಞೂ ಇಷ್ಟು ಕಲರ್ಸ್ ಇದೆ ಅಲ್ಲ, ತುಂಬ ಕಲರ್ಸ್ ಇದೆ ನೋಡಿ, ಎಷ್ಟು ಕಲರ್ಸ್ ಇದೆ.
ಹಾ, ಇದರಲ್ಲಿ ತುಂಬಾ ಕಲರ್ಸ್ ಇದೆ ಮ್ಯಾಮ್ ಅವೈಲೇಬಲ್, ಎಲ್ಲ ಡಾರ್ಕ್ ಕಲರ್ಸ್ ಇರುತ್ತೆ.
ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಲೈಟ್ ಕಲರ್.
ಹಾ, ಈ ಕಲರು ಮತ್ತೆ ಯೆಲ್ಲೋ.
ಹ್ಞೂ ಏನು ಪ್ರೈಸ್ ಆಗುತ್ತೆ ಇದು?
ಇದು eight ma'am eight thirty ಆಗುತ್ತೆ, ಏಯ್ಟ್ ತರ್ಟಿ ಆಗುತ್ತೆ.
ಏಯ್ಟ್ ತರ್ಟಿ ಆಗುತ್ತೆ. ಓಕೆ. ಹಾಂ ಸಾಫ್ಟ್ ಸಿಲ್ಕ್ ಇದೆಲ್ಲ.
ವಿತ್ ಸಾಫ್ಟ್ ಇರುತ್ತೆ ಮ್ಯಾಮ್. ಇದೆಲ್ಲ ಸಾಫ್ಟ್ ಸಿಲ್ಕ್ ಆಗಿರುತ್ತೆ ಇದು.
ಹ್ಞೂ ಆಫೀಸ್ ವೇರ್ಗೂ ಚೆನ್ನಾಗಿರುತ್ತೆ, ಡೈಲಿ ವೇರ್ಗೂ ಚೆನ್ನಾಗಿರುತ್ತೆ ಇದೆಲ್ಲ.
ಕ್ರೇಪ್ ಸ್ಯಾರಿ ಫುಲ್ ಆಫೀಸ್ ವೇರ್ಗೂ ಡೈಲಿ ವೇರ್ಗೂ ಯೂಸ್ ಮಾಡ್ಬೋದು ಇದು.
ಓಕೆ. ಹಾಂ.